ಸರ್ವಧರ್ಮವು ಮಾನವೀಯತೆಯನ್ನೇ ಸಾರುತ್ತದೆ. ಸಂವಿಧಾನದ ಅಡಿಯಲ್ಲಿ ಸಮಾನತೆಯನ್ನು ಕಾಪಾಡಿಕೊಂಡು ನಿರ್ಭೀತಿಯಿಂದ ಧರ್ಮದ ಆಚರಣೆಯನ್ನು ಪಾಲನೆ ಮಾಡಬೇಕೆಂದು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಕ್ಷೇತ್ರದ ಶಾಸಕರಾದ ಎಎಸ್ ಪೊನ್ನಣ್ಣ ಹೇಳಿದರು. ಕೂರ್ಗ್ ಜಂಇಯ್ಯತುಲ್ ಉಲಮಾದ ಸುವರ್ಣ ಮಹೋತ್ಸವದ ಪ್ರಯುಕ್ತ ಎಮ್ಮೆಮಾಡುವಿನಲ್ಲಿ ಸತ್ಯವಂತರ ಸಖ್ಯದಲ್ಲಿರಿ ಎಂಬ ಧ್ಯೇಯವಾಕ್ಯದೊಂದಿಗೆ ಏರ್ಪಡಿಸಿದ್ದ ಮಹಾಸಮ್ಮೇಳನದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡು ಅವರು ಮಾತನಾಡಿದರು. ಸಮಾಜದಲ್ಲಿ ಶಾಂತಿ ಸೌಹಾರ್ದತೆ ನೆಲೆಸಲು ಸಂಘಟನೆಗಳ ಕೊಡುಗೆ ಅಪಾರವಾಗಿದೆ. ಕೂರ್ಗ್ ಜಂಇಯ್ಯತುಲ್ ಉಲಮಾ ಸಂಘಟನೆಯು ಉತ್ತಮ ಸಿದ್ಧಾಂತವನ್ನು ಅಳವಡಿಸಿಕೊಂಡು ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿದೆ. ನೂರಾರು ವರ್ಷ ಮನುಕುಲದ ಸೇವೆ ಮಾಡುವಂತಾಗಲಿ ಎಂದು ಪೊನ್ನಣ್ಣ ಆಶಿಸಿದರು.
ಈ ಒಂದು ಸುವರ್ಣ ಉತ್ಸವ ಅವಸರದಲ್ಲಿ ನಾನು ಜಮಾಯತುಲ್ ಉಲ್ಮದ ಅಧ್ಯಕ್ಷರಿಗೆ, ಪದಾಧಿಕಾರಿಗಳಿಗೆ ಎಲ್ಲರಿಗೂ ಕೂಡ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಬಹಳ ಉತ್ತಮವಾದಂಥ ಚಟುವಟಿಕೆಗಳನ್ನು ಕಳೆದ ಐವತ್ತು ವರ್ಷದಲ್ಲಿ ಅವರು ನಡೆಸ್ಕೊಂಡು ಬಂದಿದ್ದಾರೆ. ಮಾನವೀಯತೆಯನ್ನು ಸಾರುವಂಥದ್ದೇ ನಿಜವಾದ ಧರ್ಮದ ಗುರಿ. ಎಲ್ಲ ಧರ್ಮದ ಗುರಿ ಕೂಡ ಮಾನವೀಯತೆಯನ್ನು ಸಾರುವಂಥದ್ದು. ಅದೇ ರೀತಿ ಇಸ್ಲಾಂ ಧರ್ಮದ ಗುರಿ ಕೂಡ ಮಾನವೀಯತೆ. ಈ ರೀತಿಯಾದಂಥ ಸಿದ್ಧಾಂತವನ್ನು ಅಳವಡಿಸಿ ಇವತ್ತು ಉತ್ತಮ ಒಂದು ಜನಸೇವೆಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಐವತ್ತು ವರ್ಷ ಮಾತ್ರ ಅಲ್ಲ, ಇನ್ನು ಐವತ್ತು ನೂರು ವರ್ಷಗಳ ಕಾಲ ಈ ಸಂಸ್ಥೆ ಬೆಳೀಲಿ, ಇನ್ನಷ್ಟು ಬಲಿಷ್ಠವಾಗಿ ಶಕ್ತಿಶಾಲಿಯಾಗಿ ಜನರ ಸೇವೆಯಲ್ಲಿ ಭಾಗವಹಿಸಲಿ, ಪಾತ್ರರಾಗಲಿ ಅಂತೇಳಿ ನಾನು ಇವತ್ತು ಹಾರೈಸಲಿಕ್ಕೆ ಬಯಸ್ತೀನಿ. ನಾನು ಕೇರಳದಲ್ಲಿ ಗುರುಗಳಾದಂಥ ಎ ಪಿ ಉಸ್ತಾದ್ ಅವರ ಭೇಟಿ ಮಾಡೋಕ್ಕೆ ಹೋಗಿ ಅವರ ದರ್ಶನವನ್ನು ಪಡೆದಂಥ ಸಂದರ್ಭದಲ್ಲಿ ಡಾಕ್ಟರ್ ಅಬ್ದುಲ್ ಹಕೀಮ್ ಅವರು ಕೂಡ ಅಲ್ಲಿ ಉಪಸ್ಥಿತರಿದ್ದರು. ಅವರು ನಡೆಸ್ತಾ ಇರುವಂಥ ಹಲವಾರು ಸಂಸ್ಥೆಗಳು, ವಿದ್ಯಾಶಾಲೆಗಳಿರ್ಬೋದು, ಕಾಲೇಜುಗಳಿರ್ಬೋದು, ಮತ್ತು ಮೆಡಿಕಲ್ ಸೆಂಟರ್ಸ್ ನಡೆಸ್ತಾ ಇದ್ದಾರೆ, ಗ್ಲೋಬಲ್ ಮೆಡಿಕಲ್ ಸೆಂಟರ್ ಅಂತೇಳಿ. ಆ ರೀತಿಯಾದಂಥ ಕಾರ್ಯಚಟುವಟಿಕೆಗಳು ನೋಡಿದಾಗ ನಿಜವಾಗ್ಲೂ ಎಂಥ ದೊಡ್ಡ ಸೇವೆಯನ್ನು ಅವರು ಮಾನವ ಕುಲಕ್ಕೆ ಮಾಡ್ತಾ ಇದ್ದಾರೆ ಅಂತ ಹೇಳೋದು ನನಗೆ ಅರಿವಾಯಿತು, ಪರಿಚಯ ಕೂಡ ಆಯಿತು. ಈ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳು ಮಾನ್ಯ ಸಿದ್ದರಾಮಯ್ಯನವರು ಕೂಡ ಅಲ್ಲಿ ಹೋಗಬೇಕು, ಅವರೊಂದಿಗೆ ಅವರ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂತ ಹೇಳುವಂಥ ಮಾತನ್ನ ಹಲವಾರು ಬಾರಿ ನಮ್ಮೊಂದಿಗೆ ಹೇಳಿದ್ದಾರೆ. ಅದನ್ನ ನಾನು ಡಾಕ್ಟರ್ ಹಜಾರಿ ಅವರಿಗೂ ಕೂಡ.
ಭಾನುವಾರ ಬೆಳಗ್ಗೆ ಇತಿಹಾಸ ಪ್ರಸಿದ್ಧ ಎಮ್ಮೆಮಾಡುವಿನ ಸೂಫಿ ಶಹೀದ್ ದರ್ಗಾ ಶರೀಫ್ನಲ್ಲಿ ಸೈಯದ್ ಅಬ್ದುಲ್ ಅಜೀಜ್ ತಂಗಳ್ ಪ್ರಾರ್ಥನೆ ನೆರವೇರಿಸುವ ಮೂಲಕ ಕಾರ್ಯಕ್ರಮಕ್ಕೆ ಅದ್ದೂರಿ ಚಾಲನೆ ನೀಡಿದರು. ನಂತರ ಕೂರ್ಗ್ ಜಂಇಯ್ಯತುಲ್ ಉಲಮಾ ಜಿಲ್ಲಾಧ್ಯಕ್ಷ ಸೈಯದ್ ಶಿಹಾಬುದ್ದೀನ್ ಅಲ್ಲೈದರೂಸಿ ಕಿಲ್ಲೂರ್ ತಂಗಳ್ ಧ್ವಜಾರೋಹಣ ನೆರವೇರಿಸಿದರು. ಝೈನುಲ್ ಉಲಮಾ ಅಬ್ದುಲ್ ಹಮೀದ್ ಮುಸ್ಲಿಯಾರ್ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ನಂತರ ಉಲಮಾ ಸಂಗಮ, ಮಹಲ್ ಸಂಗಮ ನಡೆಯಿತು. ಎಮ್ಮೆಮಾಡು ಸರ್ಕಾರಿ ಪ್ರೌಢಶಾಲಾ ಮೈದಾನದಲ್ಲಿ ನಡೆದ ಸಮಾರೋಪ ಸಮಾರಂಭವನ್ನು ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ ಸುಲ್ತಾನುಲ್ ಉಲಾಮಾ ಅಬೂಬಕರ್ ಮುಸ್ಲಿಯಾರ್ ಉದ್ಘಾಟಿಸಿ ಮಾತನಾಡಿದರು. ಇಸ್ಲಾಂ ಧರ್ಮದ ತತ್ವ ಸಿದ್ಧಾಂತಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳುವಂತೆ ಕರೆ ನೀಡಿದರು.
ചെറിയ കുട്ടികളെയും സ്ത്രീകളെയും യുദ്ധത്തിൽ കൊന്നൊടുക്കിയവരാണ്. എന്നാൽ നബി സല്ലല്ലാഹു അലൈഹി വസല്ലമ തങ്ങളും സഹാബത്തും ഒരൊറ്റ യുദ്ധത്തിൽ ഒരു സ്ത്രീയെ പോലും കൊന്നിട്ടില്ല, ഒരു ചെറിയ കുഞ്ഞിനെ പോലും കൊന്നിട്ടില്ല. അള്ളാഹുവിൻ്റെ റസൂൽ പ്രത്യേകമായി ഉപദേശിച്ചതാണ്, സ്ത്രീകളെയും കുട്ടികളെയും നിങ്ങൾ സൂക്ഷിക്കണം, അവരെ ശ്രദ്ധിച്ചു വേണം യുദ്ധം ചെയ്യാൻ. ഇസ്ലാം ഒരു യുദ്ധവും ആദ്യമായി തുടങ്ങിയിട്ടില്ല. പരിശുദ്ധ ഖുർആൻ തന്നെ പറയുന്നു, അലാ തുഖാതിലൂന ഖൗമൻ നകസൂ അയ്മാനഹും വഹമ്മൂ ബിഇഖ്റാജി റസൂലി വഹും ബദഊകും അവ്വല മറ. സൂറത്തുൽ തൗബ നോക്കിയാൽ നിങ്ങൾക്ക് കാണാം.
ಡಾಕ್ಟರ್ ಅಬ್ದುಲ್ ರಶೀದ್ ಝೈನಿ ಕಾಮಿಲ್ ಸಕಾಫಿ, ಕೇರಳ ಹೈಕೋರ್ಟ್ ವಕೀಲರಾದ ಹುಸೇನ್ ಸಕಾಫಿ ಚುಳ್ಳಿಕೋಡ್ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು.
ಸಾಮಾಜಿಕ ಪ್ರಜ್ಞೆಯ ಕೊರತೆಯಿಂದ ಯಾವುದೆಲ್ಲ ಕ್ಷೇತ್ರಗಳಲ್ಲಿ ನಾವು ಬಹಳ ಹಿಂದೆ ಬಿದ್ದಿದ್ದೇವೆ, ಯೋಚನೆ ಮಾಡಿ ನೋಡಿ. ನಾವು ಒ ಬಿ ಸಿಗಳು, ಅದರ್ ಬ್ಯಾಕ್ವರ್ಡ್ ಕಮ್ಯುನಿಟಿಗಳು, ನಾವು ನಾವು ಹಿಂದುಳಿದವರು, ನಾವು ಮೈನಾರಿಟಿಗಳು, ಎಲ್ಲ ಅರ್ಥಗಳಲ್ಲೂ ಕೂಡ ಅಲ್ಪಸಂಖ್ಯಾತರು. ನಮಗೆ ಸರ್ಕಾರಗಳು ಯಾವುದಾದರೂ ಒಂದು ಹುದ್ದೆ ಕೊಡುವುದಾದರೆ ನಮಗೆ ಸರ್ಕಾರ ಕೊಡುವ ಹುದ್ದೆ ಅಲ್ಪಸಂಖ್ಯಾತ ಇಲಾಖೆಗಳ ಹುದ್ದೆ ಮಾತ್ರ ಹೆಚ್ಚಾಗಿ. ನಾವು ಈ ಸಮಾಜದಲ್ಲಿ ಪಡುವಂತವರು ಹಿಂದುಳಿದವರು. ಯಾಕೆ ಸಹೋದರರೇ? ಅದಕ್ಕೆ ಕಾರಣ ಮತ್ತೇನೂ ಇಲ್ಲ, ಪ್ರಸಿದ್ಧರಾದ ಪ್ರಗಲ್ಭರಾದ ಉಲಮಾಗಳ ಮಾರ್ಗದರ್ಶನಗಳಲ್ಲಿ ನಾವು ನಿಂತುಕೊಂಡು ಯೋಚನಾಬದ್ಧವಾಗಿ ಮುನ್ನಡೆಯುವಂತಹ ವ್ಯವಸ್ಥೆಗಳನ್ನು ರೂಪಿಸಿಕೊಂಡರೆ ಜಗತ್ತಲ್ಲಿ ಅತ್ಯುನ್ನತವಾದ ಒಂದು ಸ್ಥಾನವನ್ನು ಪಡೆಯಲು ಖಂಡಿತವಾಗಿಯೂ ನಮ್ಮಿಂದ ಸಾಧ್ಯ ಎಂಬುದನ್ನು ಮರೆಯಬಾರದು. ಕುಂತುಂ ಖೈರ ಉಮ್ಮತ್ತಿನ್ ಉಖ್ರಿಜತ್ ಲಿನ್ನಾಸ್. ಪವಿತ್ರವಾದ ಕುರ್ಆನ್ ನಮ್ಮಲ್ಲಿ ಹೇಳುತ್ತಾ ಇದೆ, ನೀವು ಜಗತ್ತಲ್ಲಿ ಅತ್ಯುನ್ನತವಾದ ವಿಭಾಗ. ಉಖ್ರಿಜತ್ ಲಿನ್ನಾಸ್, ನಿಮ್ಮನ್ನು ಅಲ್ಲಾಹು ನಿಯೋಜಿಸಿತು ಇಡೀ ಜಗತ್ತಿಗೆ ಮಾದರಿಯಾಗಿ. ಜಗತ್ತಿಗೆ ನೀವೆಲ್ಲ ವಿಚಾರಗಳಲ್ಲೂ ಕೂಡ ಮಾದರಿಯಾಗಬೇಕು. ಒಂದು ಕಾಲಘಟ್ಟಗಳಲ್ಲಿ ನಾವು ಜಗತ್ತಿಗೆ.
അതുകൊണ്ട് ഇവിടെ സമാധാനമുണ്ടാക്കാം, മനുഷ്യത്വമുണ്ടാക്കാം എന്നാണ് ആരെങ്കിലും കരുതിയത് എങ്കിൽ സാം ഓൾട്ട്മാനെ പറ്റി സ്വന്തം സഹോദരി കോടതിയിൽ പറഞ്ഞ ഈ പരാതി തന്നെ മതിയല്ലോ പ്രിയപ്പെട്ടവരെ. ഈ നിർമ്മിത ബുദ്ധിയോ നിർമ്മിതമല്ലാത്ത ബുദ്ധി മാത്രമോ പോരാ, മറിച്ച് ബുദ്ധിയെ ദിശാബോധം നൽകിക്കൊണ്ട് ശരിയായ വഴിയിലൂടെ നടത്താൻ വജഅൽനാ മിൻഹും അഇമ്മത്തൻ യഹ്ദൂന ബിഅംരിനാ ലമ്മാ സബറു വകാനൂ ബിആയാതിനാ യൂഖിനൂൻ. ശരിയായ വിശ്വാസമുള്ള അള്ളാഹു പറഞ്ഞത് മാത്രമേ ഇവിടെ പുലരുകയുള്ളൂ എന്ന് ദൃഢവിശ്വാസമുള്ള, ക്ഷമിച്ചുകൊണ്ട് സഹിച്ചുകൊണ്ട് എല്ലാ ബുദ്ധിമുട്ടുകളും തരണം ചെയ്തുകൊണ്ട് ജനങ്ങളെ സത്യത്തിൽ വഴി നടത്താൻ.
ಪ್ರಖ್ಯಾತ ವಾಗ್ಮಿ ಅಬ್ದುಲ್ ಸಲಾಂ ಮುಸ್ಲಿಯಾರ್ ದೇವರ್ಸೋಲ ಧಾರ್ಮಿಕ ಮತಪ್ರವಚನ ನಡೆಸಿದರು. ಕೂರ್ಗ್ ಜಂಇಯ್ಯತುಲ್ ಉಲಮಾ ಅಧ್ಯಕ್ಷ ಸೈಯದ್ ಶಿಹಾಬುದ್ದೀನ್ ಅಲ್ಲೈದರೂಸಿ ಕಿಲ್ಲೂರ್ ತಂಗಳ್ ಅಧ್ಯಕ್ಷತೆ ವಹಿಸಿದ್ದರು. ಬದ್ರು ಸದಾತ್ ಸೈಯದ್ ಇಬ್ರಾಹಿಮುಲ್ ಖಲೀಲ್ ತಂಗಳ್ ಕಡಲುಂಡಿ, ಸೈಯದ್ ಇಲ್ಯಾಸ್ ಅಲ್ಲೈದರೂಸಿ ತಂಗಳ್, ಕೂರ್ಗ್ ಜಂಇಯ್ಯತುಲ್ ಉಲಮಾ ಪ್ರಧಾನ ಕಾರ್ಯದರ್ಶಿ ಅಶ್ರಫ್ ಹಸನಿ, ರಾಜ್ಯ ವಕ್ಫ್ ಬೋರ್ಡ್ ಮಾಜಿ ಅಧ್ಯಕ್ಷ ಮೌಲಾನಾ ಶಾಫಿ ಸಾದಿ, ಅಬ್ದುಲ್ ಅಜೀಜ್ ತಂಗಳ್ ಮಲೇಷಿಯಾ ಮತ್ತಿತರರು ಉಪಸ್ಥಿತರಿದ್ದರು.